ಆಲ್ರೆಡಿ ರೀಚ್ ಆಗಿ ನಾವು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇದೀವಿ. ಬಟ್ ಇಲ್ಲಿಂದ ಆ ಜನರು ಏನಂತಿದ್ದಾರೆ ಅಂದ್ರೆ, ನಾವು ತಪ್ಪು ಹೇಳಿಕೆ ಕೊಟ್ಟಿದೀವಿ, ನೀವು ನಕಲಿ ದೇವಮಾನವ ಯಾರಿಗಂದಿದ್ದೀರಾ, ಇದು ಯಾರಿಗಂದಿದ್ದೀರಾ, ಅವ್ರಿಗಂದಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಕ್ಲಿಯರ್ ಆಗಿ ಹೇಳ್ತೀನಿ, ಇದು ವಿಷಯ ಬಂದ್ಬಿಟ್ಟು
ಪ್ರತಿಯೊಬ್ಬ ಸೌಜನ್ಯ ಪರ ಹೋರಾಟಗಾರರ ಹತ್ರ ನಾನು ಕೇಳೋದಂದೆ, ದಯವಿಟ್ಟು ಯಾರೋ ನಾಲ್ಕು ಜನ ವಿಡಿಯೋ ಮಾಡಿದ್ರು ಅಂತ ನೀವು ಭಯ ಪಡೋ ಅಗತ್ಯ ಇಲ್ಲ. ಧರ್ಮಸ್ಥಳಕ್ಕೆ ನೀವು ಪಾದಯಾತ್ರೆ ಮಾಡಬೇಕು ಅಂತ ಇದ್ರೆ ಧೈರ್ಯವಾಗಿ ಮಾಡ್ಬೋದು. ಯಾಕಂದ್ರೆ ಇಷ್ಟು ವರ್ಷಗಳಿಂದ ನಾವು ಮಾತಾಡ್ತಾ ಇದೀವಿ. ನನಗಿಂತನೂ ಮುಂಚೆ ಬಂದಿರೋ ಕ್ರಿಯೇಟರ್ಸ್ ಮಂಗಳೂರಲ್ಲಿ ಎಷ್ಟೋ ಜನ ಮಾತಾಡ್ತಿದ್ದಾರೆ. ಅವರಿಗೆ ಯಾವ ಥ್ರೆಟ್ ಕಾಲ್ಸ್ ಆಗ್ಲಿ, ಯಾವ ಥ್ರೆಟ್ ಆಗ್ಲಿ ಯಾರಿಂದನೂ ಬಂದಿಲ್ಲ, ಬರಲ್ಲ ಗುರು. ಕರ್ನಾಟಕದಲ್ಲಿ ಸೌಜನ್ಯ ಪರ ಹೋರಾಟಗಾರರ ಒಂದು ಕೂದಲು ಕೆಣಕಿದ್ರು ಬುತ್ತಿ ಉರಿಯುತ್ತೆ, ಅದು ಎಲ್ರಿಗೂ ಗೊತ್ತಿದೆ. ಆ ತರ ಬುದ್ಧಿ ಹಿಡ್ಕೊಂಡು ಒಂದು ಥ್ರೆಟ್ ಮಾಡ್ತಾರೆ, ಒಂದು ಡೀಲ್ ಕೊಡ್ತಾರೆ ಅಂದ್ರೆ ಏನಿದು ಕತೆ? ಇದೆಲ್ಲ ಸುಳ್ಳು, ಬರೀ ಸುಳ್ಳು. ಇದಕ್ಕೆ ಪ್ರೂಫ್ ಇದೆ, ಬರೀ ಸುಳ್ಳು ಇದು. ನಿಜ ಹೇಳ್ತಾ ಇದೀನಿ, ಯಾವ ಸೌಜನ್ಯ ಪರ ಹೋರಾಟಗಾರರು ನೀವು ಭಯ ಪಡಬೇಕು ಅಂತ ಇಲ್ಲ. ನಿಮ್ಗೆ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡ್ಬೇಕು ಅಂತ ಇದ್ರೆ ನಿಮ್ಮ ಮಧು ಮಾಂಸ ಚಟಾನ ಬಿಟ್ಟು ಅಣ್ಣಪ್ಪನ್ಗೋಸ್ಕರ, ಮಂಜುನಾಥನ್ಗೋಸ್ಕರ ಹೋಗಿ, ಒಳ್ಳೇದೇ ಆಗತ್ತೆ.
ಇವತ್ತೊಬ್ಬರು ಪಾದಯಾತ್ರೆಗೆ ಹೋಗ್ತಿದ್ದಾರೆ, ಸೌಜನ್ಯ ಪರ ಹೋರಾಟದ ಪರವಾಗಿ ನ್ಯಾಯ ಸಿಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗ್ತಿದ್ದಾರೆ. ಇವಾಗ ನೋಡಿ, ಡೇಟ್ ಎಷ್ಟು ನೋಡಿ, ಇವತ್ತು ಡೇಟ್ ಎಷ್ಟು ನೋಡಿ, 15 ಜುಲೈ. ನೆನ್ಪಿಟ್ಕೊಳ್ಳಿ, ಈ ವಿಡಿಯೋದ ಫುಟೇಜಲ್ಲೂ ಗ್ಯಾಲರಿಲೂ ಅದೇ ಡೇಟ್ ಇರುತ್ತೆ. ಹಾಗಾಗಿ ಅದು ಪ್ಲಾನ್ ಏನಿದೆ ಅಂದ್ರೆ, ಸಕಲೇಶ್ಪುರವರೆಗೂ ಹೋಗಿ ದೊಡ್ಡವ್ರ ಕಡೆಯಿಂದ ಥ್ರೆಟ್ ಕಾಲ್ಸ್ ಬಂತು, ಅದಕ್ಕೋಸ್ಕರ ರಿಟರ್ನ್ ಬಂದ್ವಿ ಅಂತ ಪ್ಲಾನ್ ಇರುತ್ತೆ. ಧರ್ಮಸ್ಥಳವರೆಗೂ ಹೋಗಲ್ಲ, ಆ ತರ ಪ್ಲಾನ್ ಇದೆ. ಮತ್ತೆ ನೋಡೋಣ. ಇವತ್ತು 15ನೇ ತಾರೀಕು ಗಂಟೆ 11:20ಕ್ಕೆ ಈ ವಿಡಿಯೋ ಮಾಡ್ತಿರೋದು. ನೋಡೋಣ ಆ ಪ್ಲಾನ್ ಏನಾಗುತ್ತೆ ಅಂತ.
ನಾವು ಕ್ಲಿಯರ್ ಆಗಿ ಹೇಳ್ತೀನಿ, ಇದು ವಿಷಯ ಬಂದ್ಬಿಟ್ಟು ನಾವು ನ್ಯಾಯದ ವಿರುದ್ಧ, ಅನ್ಯಾಯದ ವಿರುದ್ಧ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಹೆಣ್ಣಿಗೆ ಅನ್ಯಾಯ ಆಗೈತೆ, ನಮ್ಮ ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೋಬೇಕು, ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಂಡು ಬಂದಿರೋ ಧರ್ಮಸ್ಥಳಕ್ಕೆ, ಮತ್ತೆ ಬೇರೆ ವಿಚಾರ ಅಲ್ಲ ಅಂತ ಕ್ಲಿಯರ್ ಆಗಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಬಟ್ ಅವ್ರು ಧರ್ಮಸ್ಥಳಕ್ಕೆ ನಾವು ಬಿಡ್ತಾ ಇಲ್ಲ, ನಮಗೆ ಎಂಟ್ರಿ ಕೊಡ್ತಾ ಇಲ್ಲ. ನೀವು ಪೊಲೀಸ್ ಇಲಾಖೆಗೆ ಹೋಗಿ ಇದು ಮಾಡಿ ಅಂತಿದ್ದಾರೆ. ಎಲ್ಲ ಇಲ್ಲ ಇದ್ದಾರೆ. ಇಲ್ಲಿ ನೋಡಿ, ಫುಲ್ ಸೋಷಿಯಲ್ ಮೀಡಿಯಾ ಜನ ಎಲ್ಲರೂ ಇದೇ ಇದ್ದಾರೆ, ನಾವು ಇಲ್ಲೇ ಇದೀವಿ. ನಾನು ಪದೇ ಪದೇ ಇದೇ ಹೇಳ್ತಾ ಇದ್ದೀನಿ, ನಾವು ಯಾರ ವಿರುದ್ಧನೂ ಮಾತಾಡಿಲ್ಲ, ಇವ್ರಿಗೆ ಅಂತ ಮಾತಾಡಿಲ್ಲ. ನಾನು ಮಂಜುನಾಥ ಸ್ವಾಮಿ ಹತ್ರ ಬಂದಿರೋದು ನೋಡಿ, ಈ ತರ ಅನ್ಯಾಯ ಆಗೈತೆ, ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳಕ್ಕೆ. ಈ ವಿಚಾರನ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಇದನ್ನ ನೀವು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವೇ ಕಮೆಂಟ್ ಅಲ್ಲಿ ಆನ್ಸರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.